ಭದ್ರಾವತಿ ಅಧಿಕಾರಿ ನಿಂದನೆ ಪ್ರಕರಣ ಮತ್ತೆ ರಾಜಕೀಯ ಸ್ವರೂಪವನ್ನ ಪಡೆದುಕೊಂಡಿದೆ ಭದ್ರಾವತಿಯ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಯುವ ಜೆಡಿಎಸ್ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಅಪ್ಪ ಅಧಿಕಾರದಲ್ಲಿದ್ದು ಮಗ ಆಡಳಿತ ನಡೆಸ್ತಾ ಇದ್ದಾನೆ ಎಂದು ನೇರವಾಗಿಯೇ ಕುಟುಕಿದರು ದಕ್ಷ ಮಹಿಳಾ ಅಧಿಕಾರಿಗೆ ಜೆಸಿಬಿ ಹತ್ತಿಸುವ ಕೆಲಸ ಮಾಡಿದ್ದಾರೆ ನಿಂದನೆ ಮಾಡಿದ್ದು ಯಾರೆಂದು ಎಲ್ಲರಿಗೂ ಗೊತ್ತು ಆದ್ರೂ ಶಾಸಕನ ಮಗನ ಬಂಧನವಾಗಿಲ್ಲ ಉಸಿರುಗಟ್ಟಿಸುವ ವಾತಾವರಣ ಭದ್ರಾವತಿಯಲ್ಲಿ ಸೃಷ್ಟಿಯಾಗಿದೆ ಎಂದು ದೂರಿದರು ನನ್ನ ತಂದೆ ಸಿಎಂ ಆದಾಗ ನಾನು ಒಬ್ಬರಿಗೂ ಕರೆಯನ್ನ ಮಾಡಿಲ್ಲ ಪೊಲೀಸ್ ಅಧಿಕಾರಿಗಳು ಒತ್ತಡಕ್ಕೆ ಮಣಿದಿದ್ದಾರೆ ಭದ್ರಾವತಿ ಎಂದರೆ ಅಧಿಕಾರಿಗಳು ಭಯಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಸುಪುತ್ರನ ಒಂದು ಆಡಿಯೋ ಇತ್ತೀಚೆಗಷ್ಟೇ ಏನು ಮಾಧ್ಯಮದ ಎಲ್ಲ ಸ್ನೇಹಿತರು ಕಳೆದ ನಾಲ್ಕು ದಿನಗಳಿಂದ ನಿರಂತರವಾಗಿ ಈ ಭಾಗದ ಶಾಸಕರ ಸುಪುತ್ರರು ಯಾವ ರೀತಿ ಒಬ್ಬ ದಕ್ಷ ಮಹಿಳೆ ಅಧಿಕಾರಿ ಜ್ಯೋತಿ ಅಂತಕ್ಕಂಥವರ ವಿರುದ್ಧವಾಗಿ ದೂರವಾಣಿ ಸಂಪರ್ಕ ತಮ್ಮೆಲ್ಲರ ಕೈಗೆ ಬಂದ ನಂತರ ತಾವೆಲ್ಲರೂ ಕೂಡ ಇವತ್ತು ಇಡೀ ರಾಜ್ಯಕ್ಕೆ ಅದನ್ನ ಪ್ರಸಾರವನ್ನ ಮಾಡಿದ್ದೀರಿ ಬಹುಶಃ ಇದು ನಾಗರಿಕ ಸಮಾಜ ಅತ್ಯಂತ ತಲೆ ತಗ್ಗಿಸ್ತಕ್ಕಂತ ಒಂದು ಪ್ರಕರಣ ಅಂತಕ್ಕಂಥದ್ರೆ ಯಾವುದೇ ಸಂಶಯ ಇಲ್ಲ ಅವರ ಸುಪುತ್ರ ಆಡಿರ್ತಕ್ಕಂಥ ಕೆಲವೊಂದಷ್ಟು ಮಾತುಗಳು ಅವರ ನಡೆಗಳು ಅವರ ನುಡಿಗಳು ಈಗಾಗಲೇ ಎಲ್ಲವೂ ಕೂಡ ರೆಕಾರ್ಡಿಂಗ್ ಇದೆ ಆದ್ರೆ ಭದ್ರಾವತಿಯಲ್ಲಿ ಇವತ್ತು ಪೊಲೀಸ್ ಅಧಿಕಾರಿಗಳು ದಯಮಾಡಿ ತಮ್ಮೆಲ್ಲರ ಮೂಲಕ ತಾಲೂಕಿನ ಅಧಿಕಾರಿ ಹಾಗೂ ಜಿಲ್ಲಾಡಳಿತಕ್ಕೆ ತಾಲೂಕು ಆಡಳಿತಕ್ಕೆ ಕೈ ಜೋಡಿಸಿ ಮನವಿಯನ್ನ ಮಾಡ್ತೇನೆ ಒಂದು ನಾವು ನೆನೆಸ್ಕೊಳ್ಬೇಕಾಗ್ತದೆ ಈಗ ಮೂರು ಜನದ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಮಾತನಾಡಿರ್ತಕ್ಕಂಥ ವ್ಯಕ್ತಿಯ ಧ್ವನಿ ಶಾಸಕರ ಸುಪು ಸುಪುತ್ರ ಅಂತಕ್ಕಂಥದ್ದು ಇಡೀ ತಾಲೂಕಿನಾದ್ಯಂತ ಇವತ್ತು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ ಇದೇ ಇತ್ತೀಚಿನ ದಿನಗಳಲ್ಲಿ ಒಂದು ಎರಡು ಮೂರು ರಾಜ್ಯದಲ್ಲಿ ಪ್ರಕರಣಗಳು ಬೆಳವಣಿಗೆಗಳಾಯಿತು ಸದನದ ಒಳಗಡೆ ಭಾರತೀಯ ಜನತಾ ಪಾರ್ಟಿಯ ವಿಧಾನ ಪರಿಷತ್ನ ಸದಸ್ಯರು ಅತ್ಯಂತ ರಾಜ್ಯದ ಪ್ರಭಾವಿ ಮಹಿಳಾ ಮಂತ್ರಿ ಅವರ ವಿರುದ್ಧವಾಗಿ ಸದನದೊಳಗೆ ಬಹಳ ಲಘುವಾಗೆ ಮಾತನಾಡಿದ್ದಾರೆ ಅಂತಕ್ಕಂಥದ್ದನ್ನ ಆಪಾದನೆಯನ್ನು ಮಾಡಿದರು ಅಲ್ಲಿಂದ ಅವ್ರ ಮೇಲೆ ಏಕಾಏಕಿ ಎಫ್ ಐ ಆರ್ ಮಾಡಿದರು ಹಲವಾರು ಸ್ಟೇಷನ್ಗಳನ್ನ ಸುತ್ತಿಸಿದ್ರು ಯಾವ್ಯಾವ ರೀತಿ ಆ ಭಾರತೀಯ ಜನತಾ ಪಾರ್ಟಿಯ ವಿಧಾನ ಪರಿಷತ್ನ ಸದಸ್ಯರನ್ನ ನಡೆಸ್ಕೊಂಡ್ರು ಅಂತಕ್ಕಂಥದ್ದನ್ನ ನಾವು ನೋಡಿದ್ದೇವೆ ಈಗ ನಾನು ಕೇಳ್ತಕ್ಕಂಥದ್ದು ಒಂದೇ ಪ್ರಶ್ನೆ ಸರ್ಕಾರದಲ್ಲಿ ಇರ್ತಕ್ಕಂಥ ಒಂದು ಮಹಿಳಾ ಮಂತ್ರಿ ಮೇಲೆ ಅವ್ರಿಗೆ ಅವ್ರ ಬಗ್ಗೆ ಕೆಟ್ಟ ಪದ ಬಳಕೆ ಮಾಡಿದ್ರು ಅಂತಕ್ಕಂಥ ಒಂದು ಆಪಾದನೆ ಇತ್ತು ಆ ಆಪಾದನೆಯನ್ನೇ ಮುಂದಿಟ್ಕೊಂಡು ಯಾವ್ಯಾವ ರೀತಿ ಇವತ್ತು ಪೊಲೀಸ್ ಅಧಿಕಾರಿಗಳು ಸರ್ಕಾರದ ಒತ್ತಡಕ್ಕೆ ಮಣಿದು ನಡ್ಕಂಡ್ರು ಅಂತಕ್ಕಂಥದ್ದು ನೋಡಿದ್ದೇವೆ ಆದರೆ ಇಲ್ಲಿ ಮತ್ತೊಬ್ಬರು ದಕ್ಷ ಮಹಿಳಾ ಅಧಿಕಾರಿ ಅವ್ರ ಮೇಲೆ ಇವತ್ತೇನು ಒಂದು ಆಡಿಯೋ ಈ ರೀತಿ ಈ ಭಾಗದ ಶಾಸಕರ ಸುಪುತ್ರರು ಮಾತನಾಡಿರತಕ್ಕಂಥ ಮಾತುಗಳು ಬಹುಶಃ ಇವತ್ತು ನಾವು ಯಾರು ಕೂಡ ಮಾಧ್ಯಮದ ಮುಂದೆ ಹೇಳ್ತಕ್ಕಂಥದ್ದಲ್ಲ ಅದು ಆ ಪದಗಳು ಮಾತನಾಡೋದಕ್ಕಾಗೋದಿಲ್ಲ ನಾವು ಅಂತ ಪದಗಳು ತಾವೇ ಕೇಳಿಸ್ಕೊಂಡಿದ್ದೀರಿ ಪ್ರಸಾರ ಮಾಡಿದ್ದೀರಿ ಆದ್ರೆ ಯಾಕೆ ಇಲ್ಲಿ ಪಾರದರ್ಶಕವಾಗಿ ಇವತ್ತು ಪೊಲೀಸ್ ಅಧಿಕಾರಿಗಳು ನಡೆದುಕೊಳ್ತಾ ಇಲ್ಲ ಪಾಪ ಜ್ಯೋತಿ ಅವ್ರು ಹೇಳ್ತಾರೆ ನನ್ ಮೇಲೆ ಅದೆಂತದೋ ಗಾಡಿ ಎಚ್ಸಕ್ ಬಂದ್ ಬರ್ತಾರಂತೆ ಇನ್ನೊಂದ್ ಮಾಡ್ತಾರಂತೆ ಅಂತ ಜೆ ಸಿ ಬಿ ಎಚ್ಚಕ್ ಬರ್ತಾರಂತೆ ಅಂತಕ್ಕಂಥದ್ದನ್ನ ಪಾಪ ಆಕೆನೆ ಹೊರ್ಗಡೆ ಬಂದು ಅವರ ಕಷ್ಟವನ್ನ ಹೇಳ್ಕೊಂಡಿದ್ದಾರೆ ಮತ್ತೆ ಪಾಪ ಅವ್ರ ಮೇಲೆ ಯಾವ ಕಾಣದೇ ಇರೋ ಕೈಗಳು ಯಾವ ರೀತಿ ಒತ್ತಡಗಳು ರಾಜಕೀಯವಾಗಿ ಬಂತು ಅಂತಕ್ಕಂಥದ್ದನ್ನ ನಾವ್ ಯಾರು ಇವತ್ತು ಊಹೆ ಮಾಡ್ಕೊಳ್ಳಿಕ್ ಅಂತ ಒಂದು ಉಸಿರು ಕಟ್ಟ ವಾತಾವರಣ ಒಂದು ಪರಿಸ್ಥಿತಿ ಇವತ್ತು ಭದ್ರಾವತಿ ತಾಲೂಕ್ ನಾವು ಏನು ನೋಡ್ತಾ ಇದ್ದೇವೆ ಬಹುಶಃ ಇವತ್ತು ಈ ವಿಷಯ ರಾಜ್ಯದ ಜನತೆಗೆ ಇವತ್ತು ಬೆಳಕಿಗೆ ಬಂದಿರಬಹುದು ಆದರೆ ತಾಲೂಕಿನ ಜನತೆಗೆ ಇದೇನು ಒಂದು ಅನಿರೀಕ್ಷಿತವಾದಂತ ಘಟನೆ ಏನಲ್ಲ ತಾಲೂಕಿನ ಜನತೆ ಪ್ರತಿನಿತ್ಯ ಎದುರಿಸ್ತಕ್ಕಂಥ ವಿಚಾರಗಳೇ ಇವು ಇವತ್ತು ಶಾಸಕರ ಸುಪುತ್ರ ಯಾವ ರೀತಿ ಅವರ ತಂದೆಯ ಅಧಿಕಾರವನ್ನ ತಾಲೂಕಿನ ಜನತೆ ಈ ಸುಂದರವಾದಂತ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ಆಯ್ಕೆ ಮಾಡಿರ್ತಕ್ಕಂಥದ್ದು ಸಂಗಮೇಶ್ವರ ಅವ್ರನ್ನ ಅವ್ರ ಮಗನ್ನಲ್ಲ ನಾನು ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು ಒಂದು ದಿನ ನಾನು ನನ್ನ ಜೀವನದಲ್ಲಿ ಒಬ್ಬ ಅಧಿಕಾರಿಗೆ ಫೋನ್ ಮಾಡಿ ಇವ್ರು ಪರ ಮಾಡಿ ಇವ್ರು ವಿರೋಧ ಮಾಡಿ ಅಂತಕ್ಕಂಥದ್ದು ಮನವಿ ಕೂಡ ಮಾಡಲಿಲ್ಲ ಕಣ್ರಿ ಅಂಥದ್ರಲ್ಲಿ ಒಬ್ಬ ಶಾಸಕನ ಸುಪುತ್ರ ಇವತ್ತು ಈ ರೀತಿಯಾದಂಥ ದಬ್ಬಾಳಿಕೆ ಒಂದು ದೌರ್ಜನ್ಯ ಇವತ್ತು ಯಾರಾದ್ರೂ ಜನತಾದಳ ಪಕ್ಷದವರು ಅಂತಕ್ಕಂಥ ಗುರುತಿಸಿದ ತಕ್ಷಣ ಅವ್ರಿಗೆ ಎದುರಿಸದು ಇಲ್ಲ ನಮ್ಮ ಪಾರ್ಟಿಗೆ ಬಂದು ಜಾಯಿನ್ ಆಗಿ ಇಲ್ಲ ಅಂದ್ರೆ ನಿಮ್ ಮೇಲೆ ತ್ರೀ ನಾಟ್ ಸೆವೆನ್ ಮಾಡ್ತೀನಿ ಅಟ್ರಾಸಿಟಿ ಮಾಡ್ತೀನಿ ಅಂತಕ್ಕಂಥ ಘಟನೆಗಳು ಪ್ರತಿನಿತ್ಯ ನಡೀತಾ ಇದೆ ಅವ್ರು ಅನ್ಕೊಂಡಿರ್ಬೋದು ಅಧಿಕಾರ ಶಾಶ್ವತ ಅಂತ ಯಾರಿಗೂ ಕೂಡ ಅಧಿಕಾರ ಶಾಶ್ವತ ಅಲ್ಲ ಇವತ್ತು ನಿಮ್ಗೆ ಸಿಕ್ಕಿರ್ತಕ್ಕಂಥ ಈ ಅವಕಾಶ ನೀವು ತಾಲೂಕಿನ ಜನತೆಯ ಒಂದು ಅಭಿವೃದ್ಧಿಗೆ ನೀವು ಹೋರಾಟ ಮಾಡಬೇಕಾಗಿತ್ತೆ ಹೊರತುಪಡಿಸಿ ಈ ರೀತಿ ಕೀಳ್ಮಟ್ಟದ ರಾಜಕಾರಣ ಮುಂದೊಂದು ದಿನ ತಾಲೂಕಿನ ಜನತೆನೆ ನಿಮ್ಗೆ ಉತ್ತರ ಕೊಡ್ತಾರೆ ಅಂತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಹಾಗಾಗಿ ನಾವು ಕೇಳ್ಕೊಳ್ತಕ್ಕಂಥದ್ದು ಇಷ್ಟೇ ಪೊಲೀಸ್ ಅಧಿಕಾರಿಗಳು ದಯವಿಟ್ಟು ಸರ್ಕಾರದ ಪ್ರಭಾವಿ ರಾಜಕಾರಣಿಗಳು ಯಾರೇ ಫೋನ್ ಮಾಡ್ಬೋದು ಯಾರೇ ಒತ್ತಡ ಇರ್ಬೋದು ಇವತ್ತು ಜ್ಯೋತಿ ಅಂತಕ್ಕಂಥವ್ರ ಮೇಲೆ ಆಗಿದೆ ಅವರು ಒಬ್ಬರು ಅಧಿಕಾರಿ ನೀವು ಅಧಿಕಾರಿಗಳು ನಾಳೆ ಇಲ್ಲಿ ನನ್ನ ತಹಸೀಲ್ದಾರ್ ಅವ್ರಿಗೆ ಪ್ರಶ್ನೆ ಮಾಡಿದೆ ನಾಳೆ ನಿಮ್ಮ ಮೇಲೆ ಆಗ್ಬೋದು ನಿಮ್ಮ ಸಹಪಾಠಿಗಳ ಮೇಲೆ ಆಗ್ಬೋದು ಹಾಗೆಲ್ಲ ನೀವು ಸುಮ್ಮನೆ ಕೈ ಕಟ್ಕೊಂಡು ಕುತ್ಕತ್ತೀರಾ ನಮ್ಗೆ ಬರ್ಲಿಲ್ವಲ್ಲ ನಮ್ಗೆ ವೈಯಕ್ತಿಕವಾಗಿ ನೋವಾಗ್ಲಿಲ್ವಲ್ಲ ಇನ್ಯಾರೋ ಪಕ್ಕದ ಮನೆಯವರು ತಾನೆ ನೋವಾಗಿದ್ದು ಇನ್ಯಾರೋ ಪಕ್ಕದ ಅಧಿಕಾರಿಗೆ ತಾನೆ ನೋವಾಗಿದ್ದು ನಾವೇ ಕುತ್ರ ಕೊಡಬೇಕು ಅನುಭವಿಸ್ಲಿ ಬಿಡು ಈ ರೀತಿ ನಾವು ಮುಚ್ಕೊಂಡು ಕೂತ್ಕೊಂಡ್ರೆ ಎಷ್ಟು ದಿನ ಈ ರೀತಿ ನಡ್ಕೊಂಡು ಹೋಗಬೇಕು ಅಂತಕ್ಕಂಥದನ್ನ ದಯಮಾಡಿ ಅಧಿಕಾರಿಗಳು ಆಲೋಚನೆ ಮಾಡಬೇಕಾಗ್ತದೆ ದಯವಿಟ್ಟು ಕೈ ಜೋಡಿಸಿ ಮನವಿ ಮಾಡ್ತೇನೆ ಮತ್ತೊಮ್ಮೆ ಮಾಧ್ಯಮದ ಸ್ನೇಹಿತರು ಬಹುಶಃ ಕಳೆದ ನಾಲ್ಕು ದಿನಗಳ ಕಾಲ ಇಡೀ ರಾಜ್ಯಕ್ಕೆ ಅತ್ಯಂತ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ